ನೆಲಮಂಗಲ ತಾಲೂಕಿನ 41 ಖಾಸಗಿ ಶಾಲೆಗಳಲ್ಲಿ ಹೆಚ್ಚು ವರ್ಷಗಳ ಕಾಲ ಸೇವೆ ಸಲ್ಲಿಸಿ 60ಕ್ಕೂ ಹೆಚ್ಚು ಶಿಕ್ಷಕರಿಗೆ ಹರ್ಷ ಸಂಸ್ಥೆಯಿಂದ ಹರ್ಷ ಶಿಕ್ಷರತ್ನ, ಹರ್ಷ ವಿಭೂಷಣ, ಹರ್ಷಭೂಷಣ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಎಂಬ ಮಾತಿನಂತೆ ತಾಯಿ ತನ್ನ ಜವಾಬ್ದಾರಿಯನ್ನು ಪಾಲಿಸಬೇಕಾಗಿದೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಹರ್ಷ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆ ನೇತೃತ್ವದಲ್ಲಿ ತುಂಬಾ ಅದ್ದೂರಿಯಾಗಿ ಶಾಲೆಯ ಸಭಾಂಗಣದಲ್ಲಿ ಖಾಸಗಿ ಶಾಲೆಗಳ ನಿರ್ವಹಣಾ ಒಕ್ಕೂಟದಿಂದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ಶ್ರೀ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿ ಮತ್ತು ಹರ್ಷ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಎಸ್ ಶಿವಕುಮಾರ್ ಹಾಗೂ ಎಲ್ಲಾ ಗಣ್ಯ ವ್ಯಕ್ತಿಗಳು ಸೇರಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಿಶೇಷವೆಂದರೆ, ನೆಲಮಂಗಲ ತಾಲೂಕಿನ 41 ಖಾಸಗಿ ಶಾಲೆಯಲ್ಲಿ ಅನೇಕ ವರ್ಷಗಳಿಂದ ಕೆಲಸ ಮಾಡುತ್ತಿರುವ 60ಕ್ಕೂ ಹೆಚ್ಚು ಶಿಕ್ಷಕರನ್ನು ಗುರುತಿಸಿ ಅವರಿಗೆ ಹರ್ಷ ಸಂಸ್ಥೆಯಿಂದ ಹರ್ಷ ಶಿಕ್ಷರತ್ನ, ಹರ್ಷ ವಿಭೂಷಣ, ಹರ್ಷಭೂಷಣ ಪ್ರಶಸ್ತಿ ಪ್ರದಾನ ನೀಡಿ ಗೌರವಿಸಲಾಯಿತು. ನಂತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಹರ್ಷ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಎಸ್ ಶಿವಕುಮಾರ್, ಜಗತ್ತಿನಲ್ಲಿ ಎಲ್ಲಾ ದೇಶಗಳು ಶಿಕ್ಷಕರನ್ನು ನೋಡುವ ದೃಷ್ಟಿಯೇ ಬೇರೆ. ಆದರೆ ಭಾರತೀಯ ಪರಂಪರೆ ಶಿಕ್ಷಕರನ್ನು ಶ್ರೇಷ್ಠ ಸ್ಥಾನದಲ್ಲಿ ನೋಡಿಕೊಂಡು ಬಂದಿದೆ. ಶಿಕ್ಷಕ ವೃತ್ತಿಯನ್ನು ಭಾವನಾತ್ಮಕವಾಗಿ ನಾವು ಕಾಣುತ್ತೇವೆ. ಸಮಾಜದಲ್ಲಿ ಸಾಧಕ ಮನುಷ್ಯನನ್ನಾಗಿಸುವಲ್ಲಿ ಶಿಕ್ಷಕನ ಪಾತ್ರವೂ ಮುಖ್ಯವಾಗಿದೆ. ಹಿಂದಿನ ಶಿಕ್ಷಣ ಶಿಕ್ಷಕರಿಗೂ ಇಂದಿನ ಶಿಕ್ಷಣ ಶಿಕ್ಷಕರಿಗೂ ಬಹಳ ವ್ಯತ್ಯಾಸವಿದೆ. ಶಿಕ್ಷಕರು ಎಚ್ಚರಿಕೆಯಿಂದಲೇ ಪಾಠ ಕಲಿಸುವ ಅನಿವಾರ್ಯತೆ ಬಂದಿದೆ. ಅವರ ನಡೆ ನುಡಿ ಮಾಯವಾಗಿರುವ ಕಾಲಘಟ್ಟದಲ್ಲಿ ಇಂದು ನಾವಿದ್ದೇವೆ. ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಎಂಬ ಮಾತಿನಂತೆ ತಾಯಿ ತನ್ನ ಜವಾಬ್ದಾರಿಯನ್ನು ಪಾಲಿಸಬೇಕಾಗಿದೆ. ಶಿಕ್ಷಕರಿಗೆ ಶಕ್ತಿ ತುಂಬುವ ಕೆಲಸವಾಗಬೇಕಾಗಿದೆ. ಶಿಕ್ಷಕರು ನಮ್ಮ ಸಮಾಜದ ಮಕ್ಕಳ ಭವಿಷ್ಯವನ್ನು ರೂಪಿಸುವ ಶಿಲ್ಪಿಗಳು. ಅಂತಹ ಶಿಕ್ಷಕರಿಗೆ ಗೌರವ ಸಲ್ಲಿಸುವ ಶಿಕ್ಷಕರ ದಿನಾಚರಣೆಯನ್ನು ನಮ್ಮ ಸಂಸ್ಥೆಯಲ್ಲಿ ಆಯೋಜಿಸಿರುವುದರಿಂದ ಸಂತೋಷವಾಗಿದೆ. ಸಮಾಜಕ್ಕೆ ಸಾಧಕರನ್ನು ನೀಡುವ ಶಕ್ತಿಗಳು ಶಿಕ್ಷಕರು ಮಾತ್ರ. ಆದ್ದರಿಂದ ಶಿಕ್ಷಕರನ್ನು ನಾವೆಲ್ಲರೂ ಗೌರವದಿಂದ ಕಾಣಬೇಕೆಂದು ಸಂತಸ ವ್ಯಕ್ತಪಡಿಸಿದರು.
ಇನ್ನೊಂದು ಮುಖ್ಯವಾಗಿ ಹೇಳಬೇಕು ಅಂತಂದರೆ, ತಮಗೆ ಇನ್ನೊಂದು ಏನೀಗ ಒಂದು ಇವರು ಒಂದು ಸ್ಟೇಟ್ ಆರ್ಗನೈಸೇಷನ್ ಮತ್ತು ತಾಲೂಕ್ ಲೆವೆಲಲ್ಲಿ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ, ಈಗ ಸುಮಾರು ಒಂದು ನೆಲಮಂಗಲದಲ್ಲಿ ಒಂದು 45 to 50 institutions ಇದೆ. ಅವರು ಹೇಳ್ತಾ ಇದ್ರು, ಒಬ್ರು ಕಂಡ್ರೆ ಒಬ್ರು ಮುಖ ಆಗೋದಿಲ್ಲ ಅಂತ. ತಮಗೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಈ ನರ್ಸಿಂಗು, ಸ್ಟೇಟ್ ನರ್ಸಿಂಗು ಮತ್ತು ಅಲೈಡು ಫಿಸಿಯೋಥೆರಪಿ ಸ್ಟೇಟ್ ಇನ್ಸ್ಟಿಟ್ಯೂಷನ್ನು ಸ್ಟೇಟ್ ಪ್ರೆಸಿಡೆಂಟ್ ಸುಮಾರು ಒಂದು 15 ವರ್ಷದಿಂದ.
ಈ ಖಾಸಗಿ ಇನ್ಸ್ಟಿಟ್ಯೂಷನ್ ಮೋರ್ ದೆನ್ ಒಂದು 700 ಪ್ಲಸ್ ಒಂದು 400 ಕಾಲೇಜಸ್ ಇದೆ. ಅದರ ಫೌಂಡರ್ ಬಂದ್ಬಿಟ್ಟು ಡಾಕ್ಟರ್ ಅಶ್ವಥ್ ನಾರಾಯಣ್ ಸರ್, ಮತ್ತು ಈಗ ಏನ ವೈಸ್ ಚಾನ್ಸಲರ್ ಡಾಕ್ಟರ್ ಭಗವಾನ್ ಸರ್ ಅವರು. ಆ ಒಂದು ಪ್ರತಿಷ್ಠಿತ ಆರ್ಗನೈಸೇಷನ್ನ ರನ್ ಮಾಡ್ಕೊಂಡ್ ಬಂದವರು. ನನಗೆ ಸತತವಾಗಿ ನಾನು ಬೇಡ ಅಂದ್ರೂ ಬಿಡ್ತಾರೆ, ಇಲ್ಲಪ್ಪ ನೀನು ಇರು ಅಂತ ಹೇಳ್ಬಿಟ್ಟು ಈಗ ಇಷ್ಟು ವರ್ಷದಿಂದ ಇದ್ದಾರೆ. ನಾವು ಅಲ್ಲಿ ಇದೇ ಥರ ಒಂದು ಏನೊಂದು ಪ್ರೈವೇಟ್ ಮ್ಯಾನೇಜ್ಮೆಂಟ್ ಗುದ್ದಾಟದಲ್ಲಿ ಸರ್ಕಾರದ ವತಿಯಿಂದ ಮತ್ತು ಇನ್ಸ್ಟಿಟ್ಯೂಷನ್ಸು ಈ ಕೌನ್ಸಿಲ್ ಕಡೆಯಿಂದ ಬಂದಾಗ ನಮ್ಗೆ ಭಾಳ ಒಂದು ಚಾಲೆಂಜಿಂಗು ಇದು ಬಂತು. ಏನು ಒಂದು
ಅತ್ಯಂತ ಶ್ರೇಷ್ಠವಾದ್ದು, ಪವಿತ್ರವಾದ್ದು ಮತ್ತು ಸಮಾಜಕ್ಕೆ ಮಾದರಿಯಾದಂಥ ಶಿಕ್ಷಕರು ಇವತ್ತು ಸಮಾಜಕ್ಕೆ ಬೇಕಾಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಶಿಕ್ಷಕರ ದಿನಾಚರಣೆ ದಿವಸ ಶಿಕ್ಷಕರ ಜವಾಬ್ದಾರಿಗಳು ಮತ್ತು ಸಮಾಜದ ಮೇಲೆ ಶಿಕ್ಷಕರು ಇಟ್ಟಿರುವಂಥ ಒಂದು ಭರವಸೆಗಳು ಏನು ಅನ್ನೋದ್ರ ಬಗ್ಗೆ ನಾವೆಲ್ಲ ತಿಳ್ಕೊಳ್ಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಅನುದಾನ ರಹಿತ ಶಾಲೆಗಳ ಒಕ್ಕೂಟದಿಂದ ಇವತ್ತು ನೆಲಮಂಗಲದಲ್ಲಿ ಹರ್ಷ ಇಂಟರ್ನ್ಯಾಷನಲ್ ಸ್ಕೂಲ್ ಆಶ್ರಯದಲ್ಲಿ ಶಿಕ್ಷಕರಿಗೆ ಗೌರವಿಸುವಂಥ ಕೆಲಸ ಮತ್ತು ಶಿಕ್ಷಕ ದಿನಾಚರಣೆಯನ್ನು ಏರ್ಪಾಡು ಮಾಡಿದ್ದೇವೆ. ಇವತ್ತು ಆಧುನಿಕ ಶಿಕ್ಷಣ ನಾವೆಲ್ಲ ನೋಡ್ತಾ ಇದ್ದೇವೆ, ಬದಲಾವಣೆ ಕಾಲಘಟ್ಟದಲ್ಲಿದ್ದೇವೆ. ಶಿಕ್ಷಕರು ಬಹಳ ಎಚ್ಚರಿಕೆಯಿಂದ ಮಕ್ಕಳನ್ನು ಕಲಿಸಬೇಕಾದಂಥ ಬಹಳ ದೊಡ್ಡ ಜವಾಬ್ದಾರಿ ಇವತ್ತಿದೆ. ಸೂಕ್ಷ್ಮವಾದಂಥ ವಿಷಯ, ಮನಸ್ಸುಗಳು ತುಂಬ ಸೂಕ್ಷ್ಮತೆಯಿಂದ ಕೂಡಿರುವಂಥ ಸಂದರ್ಭದಲ್ಲಿ ಮಕ್ಕಳನ್ನು ಒಂದು ರೀತಿಯಲ್ಲಿ ಅತ್ಯಂತ ಪ್ರೀತಿಯಿಂದ ಕಾಣುವುದ್ರ ಮೂಲಕ ಅವ್ರನ್ನ ಕಲಿಕೆ ಮಾಡುವಂಥ, ಹಿಂದೆ ಹೊಡಿಬೇಕು ಬಡಿಬೇಕು ಅನ್ನೋದೆಲ್ಲ ಇತ್ತು ಶಿಕ್ಷಣ ಪದ್ಧತಿಯಲ್ಲಿ. ಆದರೆ ಇವತ್ತು ಅದೆಲ್ಲ ಬಿಟ್ಟು ಮಗುವಿಗೆ ಯಾವ ರೀತಿಯಲ್ಲಿ ಹೇಳ್ಕೊಡ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ಆದರ್ಶಗಳು ನಮ್ಮ ಮುಂದೆ ಇದ್ದಾವೆ. ಅವುಗಳನ್ನ ಪಾಲಿಸ್ಕೊಂಡು ನಾವು ಶಿಕ್ಷಣವನ್ನು ಕಲಿಸುವಂಥ ಒಂದು ಸವಾಲು ಸಹಿತ ಇವತ್ತು ಆಗಿದೆ ನಮಗೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.